cbsc ಪಠ್ಯದಲ್ಲಿ ಬದಲಾವಣೆ, ಮೊಘಲರಿಗೆ ಗೇಟ್‌ಪಾಸ್, ಮಹಾಕುಂಭಮೇಳ make in India entry. C B S E ಪಠ್ಯದಿಂದ ದೆಹಲಿ ಸುಲ್ತಾನರಿಗೆ ಹಾಗೂ ಮೊಘಲರಿಗೆ ಗೇಟ್‌ಪಾಸ್ ಕೊಡಲಾಗಿದೆ. ಪ್ರಾಥಮಿಕ ಹಾಗೂ ಪ್ರೌಢಶಾಲಾ ಶಿಕ್ಷಣದಲ್ಲಿ ಭಾರತೀಯ ಸಂಪ್ರದಾಯ, ಭಾರತೀಯ ಸಿದ್ಧಾಂತ, ಜ್ಞಾನ ವ್ಯವಸ್ಥೆ ಹಾಗೂ ಸ್ಥಳೀಯ ವಿಚಾರಗಳನ್ನು ಪಠ್ಯದಲ್ಲಿ ಸೇರ್ಪಡೆ ಮಾಡುವುದಕ್ಕೆ ರಾಷ್ಟ್ರೀಯ ಶೈಕ್ಷಣಿಕ ಸಂಶೋಧನೆ ಮತ್ತು ತರಬೇತಿ ಮಂಡಳಿ ನಿರ್ಧಾರ ಕೈಗೊಂಡಿದೆ. ಸಿಬಿಎಸ್‌ಸಿ ಪಠ್ಯಕ್ರಮದಿಂದ ದೆಹಲಿ ಸುಲ್ತಾನರು ಮತ್ತು ಮೊಘಲರ ಇತಿಹಾಸವನ್ನು ತೆಗೆದುಹಾಕಲಾಗಿದೆ. ದೇಶದಲ್ಲಿ ಈವರೆಗೆ ದೆಹಲಿ ಸುಲ್ತಾನರು ಹಾಗೂ moghal ಸಾಮ್ರಾಜ್ಯವನ್ನೇ ಭಾರತವನ್ನಾಳಿದ ಮಹಾಪುರುಷರು ಎಂಬಂತೆ ಬಿಂಬಿಸಲಾಗಿದ್ದ ಪಠ್ಯವನ್ನು ತೆಗೆದುಹಾಕಿರುವ ಸರ್ಕಾರ ಅದರ ಬದಲಾಗಿ ಹಿಂದೂ ಧರ್ಮದ ಮಹಾಕುಂಭ, ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ ಮೇಕ್ ಇನ್ ಇಂಡಿಯಾ ಹಾಗೂ ಹೆಣ್ಣು ಮಕ್ಕಳ ರಕ್ಷಣೆಗಾಗಿ ರೂಪಿಸಿದ ಬೇಟಿ ಬಚಾವೋ ಬೇಟಿ ಪಡಾವೋ ಯೋಜನೆಗಳ ವಿಚಾರಗಳನ್ನು ಸೇರ್ಪಡೆ ಮಾಡಲಾಗಿದೆ. ಇಲ್ಲಿಯವರೆಗೆ ಎಲ್ಲರೂ ಭಾರತವನ್ನಾಳಿದ ಹಾಗೂ ಉದ್ಧಾರ ಮಾಡಿದ ಪರಮೋಚ್ಚ ರಾಜಮನೆತನಗಳು ಎಂದರೆ ದೆಹಲಿ ಸುಲ್ತಾನರು, ಮೊಘಲರು ಎಂದು ಓದಿಕೊಂಡು ಬಂದಿದ್ದಾರೆ. ಪರೀಕ್ಷೆಗಳಲ್ಲೂ ಕೂಡ ಪುಟಗಟ್ಟಲೆ ಮೊಘಲರು ಹಾಗೂ ದೆಹಲಿ ಸುಲ್ತಾನರ ಆಡಳಿತ ಮತ್ತು ಇತಿಹಾಸಕ್ಕೆ ಹೆಚ್ಚಿನ ಮಹತ್ವ ಕೊಡಲಾಗಿತ್ತು. ಆದರೆ ಇದೀಗ ಕೇಂದ್ರ ಸರ್ಕಾರವು ಕೇಂದ್ರೀಯ ಪ್ರೌಢ ಶಿಕ್ಷಣ ಮಂಡಳಿ ಪಠ್ಯದಲ್ಲಿ ಭಾರಿ ಪ್ರಮಾಣದ ಬದಲಾವಣೆಯನ್ನು ಮಾಡಿದ್ದು, ಸಿಬಿಎಸ್‌ಸಿ ಪಠ್ಯಪುಸ್ತಕದಲ್ಲಿ ಇದ್ದ ದೆಹಲಿ ಸುಲ್ತಾನರು ಹಾಗೂ ಮೊಘಲರ ಪಾಠಗಳನ್ನು ತೆಗೆದುಹಾಕಲಾಗಿದೆ. ಇದು One Minute Politics.